ನಟ ದರ್ಶನ್, ಪವಿತ್ರ ಗೌಡ ಸೇರಿ ಒಟ್ಟು 13 ಜನ ಈಗ ಪೊಲೀಸ್ ಕಸ್ಟಡಿಯಲ್ಲಿರುವಂಥ ವಿಚಾರ ಎಲ್ರಿಗೂ ಗೊತ್ತಿರುವಂಥ ಸಂಗತಿ. ಆದರೆ ಪೊಲೀಸರ ತನಿಖೆಯಿಂದ ಮತ್ತೊಂದು ವಿಚಾರ ಬಯಲಿಗೆ ಬಂದಿದೆ. ಏನಂತ ಹೇಳಿದರೆ, ರೇಣುಕಾಸ್ವಾಮಿ ಆ ಒಂದು ಘಟನೆ, ಅಂದರೆ ಸಾಯುವ ಕೆಲವೇ ನಿಮಿಷಗಳ ಮೊದಲು ಆ ಶೆಡ್ನಲ್ಲಿ ಪರಿ ಪರಿಯಾಗಿ ಬೇಡಿಕೊಳ್ತಾ ಇದ್ದ ಅಂತೆ. ನಾನು ತಪ್ಪು ಮಾಡಿದ್ದೇನೆ, ಕ್ಷಮಿಸಿಬಿಡಿ, ಇನ್ನು ಯಾವತ್ತೂ ಹೀಗೆ ಮಾಡುವುದಿಲ್ಲ ಅಂತೇಳಿ ಆತ ಗೋಳಾಡ್ತಾ ಇದ್ದ, ಅವರ ಕಾಲಿಗೆ ಬಿದ್ದು ಬೇಡಿಕೊಳ್ತಾ ಇದ್ದ. ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಆತ ಹೇಳಿರುವಂಥ ಮಾತುಗಳು ನಿಜಕ್ಕೂ ಯಾರ ಕಲ್ಲು ಹೃದಯವನ್ನು ಕೂಡ ಕರಗಿಸಿ ಬಿಡಬಲ್ಲದು. ರೇಣುಕಾಸ್ವಾಮಿ ಕಟ್ಟ ಕಡೆಯದಾಗಿ ಹೇಳಿದ್ದು, ನನ್ನ ಹೆಂಡತಿ ತುಂಬ ಗರ್ಭಿಣಿ, ದಯವಿಟ್ಟು ನನ್ನನ್ನು ಬಿಟ್ಟುಬಿಡಿ, ನನ್ನನ್ನು ಬಿಟ್ಟುಬಿಡಿ, ನನ್ನ ಹೆಂಡತಿ ತುಂಬ ಗರ್ಭಿಣಿ, ಆದ್ದರಿಂದ ಯಾವುದೇ ಕಾರಣಕ್ಕೆ ಕೂಡ ನೀವು ಹೀಗೆ ನನ್ನನ್ನು ಹೊಡೆದು ಕೊಂದು ಬಿಟ್ಟರೆ ನನ್ನ ಹೆಂಡತಿ ಮಗುವಿಗೆ ಗತಿ ಯಾರು, ನನ್ನ ಹೆಂಡತಿ ತುಂಬು ಗರ್ಭಿಣಿ ಅಂತೇಳಿ ಆತ ಅವರ ಕೈ ಕಾಲು ಹಿಡಿದು ಬೇಡಿಕೊಳ್ತಾ ಇದ್ದ. ಆದರೂ ಕೂಡ ಯಾರ ಮನಸ್ಸು ಕೂಡ ಅಲ್ಲಿ ಕರಗಲಿಲ್ಲ ಅಂತೇಳಿ ಪೊಲೀಸರು ತಮ್ಮ ತನಿಖೆಯಿಂದ ಇದನ್ನು ಬಹಿರಂಗಗೊಳಿಸಿದ್ದಾರೆ. ಹಾಗಾದರೆ ಮಾನವೀಯತೆ ಎನ್ನುವಂಥ ಒಂದು ಶಬ್ದಕ್ಕೆ ಅರ್ಥನೇ ಇಲ್ವಾ? ತೆರೆಯ ಮೇಲೆ ಹೀರೋಗಳಾಗಿ, ನಾಯಕರಾಗಿ ವಿಜೃಂಭಿಸುವಂತಹ ಕಲಾವಿದರು ನಿಜಕ್ಕೂ ಹೀಗೆ ಇರ್ತಾರ ತೆರೆಯ ಹಿಂದೆ ಎನ್ನುವಂಥ ಪ್ರಶ್ನೆ ಉದ್ಭವಿಸ್ತಾ ಇದೆ.